ಹಾಂ, ಎಲ್ರಿಗೂ ನಮಸ್ಕಾರ ಗುರು. Welcome back to Cricket Talk Show. So ಇವತ್ತು ಡೇಟ್ 12, ಡೇಟ್ 12 ಆಗ್ಬೇಕು, ನಿಮ್ಗೆ ಗೊತ್ತಾಗಬೇಕು. ಇವತ್ತು ಬುಲ್ಸ್ನ match. Yes, it's Bulls match. ಇವತ್ತು ಬುಲ್ಸ್ ಡೇ ಅಂತಲೇ ಹೇಳ್ಬೇಕು. ಎದಕ್ಕರೆ ಇವತ್ತು Bengaluru Bulls versus Jaipur Pink Panthers match. ಮಸ್ತ್ ಮ್ಯಾಚ್ ಇರತ್ತೆ ಇವತ್ತರ. ಎದಕ್ಕರೆ ಜೈಪುರದಾಗ ಇವತ್ತು ಅಂದ್ರೆ ವಿಶಾಖಪಟ್ಟಣ ಮೊದಲು ವೈಜಾಗ್ ಒಳಗಿತ್ತು ಈ ಲೆಗ್ಗ, ವೈಜಾಗಿಂದ ಈಗ ಜೈಪುರ್ ಶಿಫ್ಟ್ ಆಗೈತಿ. ಸೊ ನಮ್ಮ ಬೆಂಗಳೂರು ಬುಲ್ಸ್ ಫಾರ್ಚೂನ್ಸ್ ಅಂತೂ ಹಿಡ್ದಾತು, ಲಕ್ ಅಂತೂ ಹಿಡ್ದಾಗೈತಿ. ಇನ್ನೇನೈತಿ, ಗೆಲುವಿನ ಹಾದಿನ ಹಿಡ್ದಾಗೈತಿ. ಇನ್ನು ಅದೇ ಗೆಲುವಿನ ಹಾದಿನ ಜೈಪುರದಾಗ ಕಂಟಿನ್ಯೂ ಮಾಡ್ಬೇಕಷ್ಟೇ. ಫೋಟೋ ಶೂಟ್ ಆಯ್ತು, ಆ ಕಾರಣದಕ್ಕೆ ಶಕ್ತಿನೂ ಮುಗಿದಾಯ್ತು, ಮತ್ತು ಏನೇನು ಆಗ್ಬೇಕು ಎಲ್ಲ ಅಂದ್ರೆ ಎಲ್ಲ ಆಯ್ತು. ಅಂದ್ರೆ ಏನು ಹೇಳ್ತಾರಲ್ಲ, ಜ್ಯೋತಿ ಉರಿಯೋಕ್ಕಿಂತ ಮುಂಚೆ ಏನು ಇದಾಕತ್ತಾರ ಹಂಗೆ ನಾ ಬೆಂಗಳೂರು ಸೋತು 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 ಗೆಲ್ಲಕ್ಕೆ ಬಂದರು. ಈಗ ಜೈಪುರಂತ್ರ ಮತ್ತೆ ಗೆಲುವಿನ ನಾಗಲೋಟ ಶುರು ಮಾಡ್ಬೇಕು ಇವತ್ತಿನ ಮ್ಯಾಚಿನಾಗ. ಸೊ ಇವತ್ತಿನ ಮ್ಯಾಚ್ ಏನೇನು ಚೇಂಜ್ ಇರುತ್ತೆ ಮತ್ತು ಏನೇನು ಸ್ಪೆಷಲ್ ಆಗಿರುತ್ತೆ, ಯಾರ್ಯಾರು ಬರ್ಬೋದು ಈ ವಿಡಿಯೋದಾಗ ಫುಲ್ ತಿಳ್ಕೊಂಡು ಅದಕ್ಕೆ ವಿಡಿಯೋನ ಕೊನೆವರೆಗೂ ನೋಡ್ರಿ. ಹಂಗೆ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಓಕೆ, ನೀವು ಹೇಳ್ಬೋದು ಮ್ಯಾಚ್ ಗೆಲ್ಲತ್ರ ಮತ್ತೇನು ಚೇಂಜ್ ಮಾಡ್ತಾರ್ತೆ, ಏನು ಚೇಂಜ್ ಇರಂಗಿಲ್ಲ ನಾ ಅನ್ಕೋತೀನಿ. ಎದಕ್ಕರೆ ಹಂಗೆ ವಿಡಿಯೋನ ಬಿಟ್ಟು ಹೋಗಿರಿ, ಮತ್ತೆ ವಿಡಿಯೋ ಬಿಟ್ಟು ಹೋಗ್ಲಕ್ಕೆ ಹೋಗ್ಬೇಡ್ರಿ. ಸೊ ಇವತ್ತಿನ ಮ್ಯಾಚ್ ಬೆಂಗಳೂರು ಬುಲ್ಸ್ ಮ್ಯಾಚ್ ಏನೈತಿ, ನನ್ನ ಪ್ರಕಾರ ಯಾವುದೇ ಚೇಂಜ್ ಇರಂಗಿಲ್ಲ. ಎದಕ್ಕಾರ ಕಂಟಿನ್ಯೂ ಆಗಿ ಎರಡು ಮ್ಯಾಚ್ ಆಯ್ತು ನಮ್ಮ ಬೆಂಗಳೂರು ಬುಲ್ಸ್ ಗೆಲ್ಲಕತ್ತ, ಯಾವುದೇ ಚೇಂಜ್ ಇಲ್ಲ ಸ್ಕ್ವಾಡ್ನಾಗ, ಅದು ಸ್ಟಾರ್ಟಿಂಗ್ ಸೆವೆನ್ ಒಳಗೆ. ಸೊ ಅದಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ಮತ್ತೆ ಅದೇ ಸ್ಟಾರ್ಟಿಂಗ್ ಸೆವೆನ್ ಹಿಡ್ಕೊಂಡು ಹೋಗ್ಬೋದು. ಅದು ಬಿಟ್ರೆ ಯಾವುದೇ ಚೇಂಜ್ ಇರಂಗಿಲ್ಲ ನಮ್ಮ ಸ್ಟಾರ್ಟಿಂಗ್ ಸೆವೆನ್ ಒಳಗೆ. ಒಬ್ಬೊಬ್ಬರಂತ್ರ ಒಬ್ರಿಗಿಂತ ಒಬ್ರು ಹತೋತ ಆಡ್ಲತ್ತಾರ, ಅಂದ್ರೆ ಭಾರಿ ಆಡ್ಲತ್ತಾರ ಅಂತ ಹೇಳ್ಬೇಕು. ನಮ್ಮ ಅಲಿ ರಜಾ ಅವರಾಗಿರ್ಬೋದು, ದೀಪಕ್ ಶಂಕರ್ ಅವರಾಗಿರ್ಬೋದು, ಮತ್ತು ಯೋಗೇಶ್ ಅಪ್ಪ ಒಬ್ರಿಗಿಂತ ಒಬ್ರು ಹತ್ತೋತ ಆಡ್ಲತ್ತಾರ. ಅದ್ರೊಳಗೆ ನಮ್ಮ ಆಪತ್ ಬಾಂಧವ ಇರೋ ಗಣೇಶ್ ಅಂತೂ ಅವರ ಸಬ್ಸ್ಟಿಟ್ಯೂಟಾಗೆ ಬರ್ಬೋದು ಕರೆ. ಆಪತ್ ಕಾಲಕ್ಕೆ ಆಗುವನೇ ಗೆಳೆಯ ಅನ್ನೋರ್ತೆ, ಆಪತ್ ಕಾಲಕ್ಕೆ ಅವ್ರ ಸಬ್ಸ್ಟಿಟ್ಯೂಟ್ ಆಗಿ ಬರೋದಿಲ್ಲ. ಆಪತ್ ಕಾಲದಾಗ ಅಂದ್ರೆ ಒಬ್ರಿಬ್ರಿದ್ದಾಗ ಆಲ್ ಔಟ್ ಆಗೋ ಸಂದರ್ಭದೊಳಗೆ ಬರ್ತಿರ್ತಾರೋ ಗಣೇಶ್ ಅದು. ಅಂಥ ಟೈಮ್ದಾಗ ಪಾಯಿಂಟ್ ಬಿಡ್ಕೊಂಬಂದು ನಮ್ಮ ಟೀಮಿಗೆ ಆಪತ್ ಬಾಂಧವ ಆಗ್ಯಾರ ಹೇಳ್ಬೇಕು ಗಣೇಶ. ಸೊ ಅಂಥ ಪ್ಲೇಯರ್ಗಳು ಇದಂಥ ಟೀಮ್ ಒಂಥರ ಲಕ್ಸುರಿ ಅಂತಲೇ ಹೇಳ್ಬೇಕು. ಅಂಥ ಪ್ಲೇಯರ್ಸ್ ನಮ್ಮ ಟೀಮ್ನಾಗ ಅಂಜೋ ಅವಶ್ಯಕತೆ ಇಲ್ಲ. ಓಕೆ, ಇನ್ನು ಇವ್ರದ್ದಾದ್ರೆ ಈ ಕಡೆ ಆ ಕಡೆ ಜೈಪುರ್ ಕಡೆ ಅಟ್ ನೋಡ್ಲಾ, ಅಂದ್ರೆ ನಮ್ಮ ಕಡೆ ಅಟ್ ಆಯ್ತು, ಅವ್ರದಟ್ ನೋಡಿ. ಏನಂದ್ರೆ ಅವ್ರ ಕಡೆ ಏನು ಸ್ಟ್ರೆಂತಪ್ಪ ಅಂದ್ರೆ, ಒಂದು ನಮ್ಮ ಬೆಂಗಳೂರು ಬುಲ್ಸ್ ಮಾಜಿ ಗೂಳಿ ನಿತಿನ್ ರಾವಲ್ ಅಲ್ಲಿ ಇದಾರೆ, ಆ್ಯಸ್ ಅ ಕ್ಯಾಪ್ಟನ್ ಆಗಿದಾರೆ ನಿತಿನ್ ರಾವಲ್. ಸೊ ಅದೊಂಥರ ಥ್ರೆಟ್ ಆಗ್ಬೋದು ನಮ್ಮ ಬೆಂಗಳೂರು ಬುಲ್ಸಿಗೆ ಅಂತ ಹೇಳಿ. ಎದಕ್ಕಾರ ನಂಬರ್ 1 ಡಿಪೆಂಡ್ ರೋಟರ್ ನೀವು ಹೇಳ್ಬೇಕಾರೆ ಅವರು ಹೋದ ವರ್ಷ ನಮ್ಮ ಬೆಂಗಳೂರು ಬುಲ್ಸ್ ಆಗಿದಾಗ ಇಟ್ಟ ಭಾರಿ ಟ್ಯಾಕಲ್, ಕ್ಯಾಪ್ಟನ್ಸಿ ಮಸ್ತ್, ಕ್ಯಾಪ್ಟನ್ಸಿ ಒಂದೇ ಮ್ಯಾಚಿಂಗ್ ಮಾಡ್ಯಾರ ನಮ್ಮ ಬೆಂಗಳೂರು ಬುಲ್ಸ್ ಹೋದ ವರ್ಷ. ಮಸ್ತ್ ಕ್ಯಾಪ್ಟನ್ಸಿ ಪ್ಲಸ್ ಡಿಪೆಂಡಿಂಗ್ ಮಸ್ತ್ ಐತಿ. ಓಕೆ, ಅವ್ರ ಡಿಪೆಂಡಿಂಗ್ ಇದು ಮಸ್ತ್. ಮತ್ತು ಅವ್ರ ಕಡೆ ಇರಾನ್ ಪ್ಲೇಯರ್ಸ್ ಒಬ್ಬ ಅದಾರ, ಅವ್ರ ಹೆಸರ ಮಿರ್ಜವಾನಿ ಏನೈತಿ ಅವ್ರ ಹೆಸರು, ಒಟ್ಟು ಇರಾನ್ದವ್ರದಾರ, ಅವರು ಮಸ್ತ್ ಐತಿ ಡಿಫೆನ್ಸ್. ಮತ್ತು ಇನ್ನೊಂದು ಮೇನ್ ಅಂದ್ರೆ ಅವ್ರ ಟೀಮ್ನಾಗ ನಿತಿನ್ ಧನ್ಕರ್, ಅಪ್ಪು ರೇಡಿ ಏನು ರೇಡಿಂಗ್ ರೀ ಅಣ್ಣಂದು. ಪ್ರತಿ ಮ್ಯಾಚ್ ಅಂತ ರೇಡಿಂಗ್ ಇಂಪ್ರೂವ್ ಆಕೋತ ಹೋಗೈತೆ ಅಂತ ಹೇಳ್ಬೇಕು. ನಿತಿನ್ ಧನ್ಕರ್ ಪ್ರತಿ ಮ್ಯಾಚ್ ಅಂದ್ರೆ ಪ್ರತಿ ಮ್ಯಾಚ್ ಇಂಪ್ರೂವ್ ಆಕೋತ ಹೊಂಟಾರ, ಒಟ್ಟ ಅನ್ಗಂಡ ಆಡ್ಲತ್ತಾರ. ಸೊ ಇವ್ರ ಆಟಕ್ಕೆ ಬ್ರೇಕ್ ಹಾಕ್ಲೇಬೇಕು ನಮ್ಮ ಗೂಳಿಗಳು. ನಿತಿನ್ ಧನ್ಕರ್ ಅವ್ರ ರೇಡಿಂಗ್ ಮೇನ್ರ ಇವತ್ತು ತಡೆದ ನಾ ಬೆಂಗಳೂರು ಬುಲ್ಸ್ ಗೆಲ್ಲಕ್ ಮತ್ತೊಂದು ಚಾನ್ಸ್ ಹಿಡ್ದಿರ್ತ ಐತಿ. ಗೆಲ್ಲಕ್ ಏನೈತಿ ಮತ್ತೊಂದು ಕಾಲ್ ಇಟ್ಟಿರ್ತಾನೆ ಹೇಳ್ಬೇಕು ಗೆಲುವಿಗೆ, ಮೂರನೇ ಗೆಲುವಿಗೆ ಹ್ಯಾಟ್ರಿಕ್ ಬೇಕಾದಂಗೆ ಹೊಡಿಬೋದು ನಿತಿನ್ ಧನ್ಕರ್ ಅವ್ರು ತಡೆದ ನಮ್ಮ ಬೆಂಗಳೂರು ಬುಲ್ಸ್. ಇನ್ನೊಂದು ಅವ್ರ ಟೀಮ್ ಕಡೆ ಇನ್ನೊಬ್ರು ಯಾರ್ದಾರ ಅಂದ್ರೆ ಇನ್ನೊಬ್ರು ಇರಾನ್ ಪ್ಲೇಯರ್, ಅವ್ರು ಯಾರಪ್ಪ ಸಮಾಧಿ ಎಲಿಯತ್ತು. ಏನ್ರಿ ಸೇಮ್ ಟು ಸೇಮ್ ಒಟ್ಟ ಯಾವಾಗ ಈ ಶಾದ್ಲು ಅವ್ರು ಫಸ್ಟ್ನೇ ಟೈಮ್ ಬಂದಿದ್ರ ತಲೆಗೆ ಪಟ್ಟಿ ಎಲ್ಲ ಕಟ್ಕೊಂಡು ಸೇಮ್ ಟು ಸೇಮ್ ಹಂಗ ಅದಾರ. ಹೆವಿ ಸ್ಪೀಡು ಮತ್ತು ಆಲ್ರೌಂಡರ್ ಟ್ಯಾಕಲು ಮಾಡ್ತಾರ ಮತ್ತು ಈ ಕಡೆ ಟ್ಯಾಕಲ್ ಆತು ಈ ಕಡೆ ರೇಡಿಂಗ್ ಆತು ಎರಡು ಮಾಡ್ತಾರೆ. ಸೊ ಅದಕ್ಕೆ ಇವ್ರಂತ್ರ ಹುಷಾರಿರ್ಬೇಕು ನಮ್ಮ ರೇಡರ್ಸ್ಗಳು. ಎಸ್ಪೆಷಲಿ ಏನೈತಿ ನಮ್ಮ ಆಶೀಶ್ ಮಲಿಕು ಮತ್ತು ಅಲಿ ರಜಾ ಅವ್ರು ಏನೈತಿ ಭಾಳ ಅಂದ್ರೆ ಭಾಳ ಕಾಯ್ಕೊಂಡಿರ್ಬೇಕು ಈ ಸಮಾಧಿಯಲ್ಲಿ. ಮತ್ತು ಇನ್ನೊಬ್ರು ಇರಾನ್ದವ್ರ ಏನ್ಲೆ ಡಿಪೆಂಡ್ರ್ ಮತ್ತು ನಮ್ಮ ನಿತಿನ್ ರಾವಲ್ ಅವ್ರಂತ್ರ ಸ್ಪೆಷಲಿ ಭಾಳ ಕೆಟ್ಟ ಹುಷಾರಾಗಿರ್ಬೇಕು. ಇದಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ಹೋಲ್ ಟೀಮ್ನಾಗ ಇರೋಂತ್ರ ಸ್ವಲ್ಪ ಸ್ಟ್ಯಾಟಿಸ್ಟಿಕ್ಸ್ ಗೊತ್ತಿರತ್ತೆ, ಸ್ವಲ್ಪ ಟ್ಯಾಕ್ಟಿಕ್ಸ್ ಅದು. ಸೊ ಅವ್ರೇನು ಈಗಿರೋ ಪ್ಲೇಯರ್ ಆವಾಗೇನು ಇರ್ಲಿಲ್ಲ ಕರೆ, ಅಂದ್ರೆ ಸ್ವಲ್ಪ ಎಚ್ಚರಿಕೆ. ಸೊ ಅದಕ್ಕೇನೈತಿ ನಮ್ಮ ಬೆಂಗಳೂರು ಬುಲ್ಸ್ ಪ್ಲೇಯರ್ಸ್ ಸ್ವಲ್ಪ ಹುಷಾರಾಗಿರ್ಬೇಕು. ನಿತಿನ್ ರಾವಲು ಮತ್ತು ಈ ನಿತಿನ್ ಧನ್ಕರ್, ನಿತಿನ್ ರಾವಲ, ನಿತಿನ್ ಧನ್ಕರ ಸಮಾಧಿಯಲ್ಲಿ ಮತ್ತೇನೈತಿ ಇನ್ನೊಬ್ರು ಮಿರ್ಜಾ ಏನ ಏನೈತಿ ಅವ್ರ ಸರ್ ಇರಾನ್ ಡಿಪೆಂಡ್ರು. ಸೊ ಅವ್ರಂತ್ರ ಹುಷಾರಾಗಿದ್ರೆ ಏನೈತಿ ಪಕ್ಕ ಇದೊಂದು ಮ್ಯಾಚ್ ಹೊಡಿತಾರೆ ನಮ್ಮ ಬೆಂಗಳೂರು ಬುಲ್ಸ್, ಬ್ಯಾರೆ ಸಂಶಯನ ಬೇಡ. ಸೊ ಹೊಡಿಲತ್ತ ನಮಗೂ ಅದ ಬೇಕಾಗಿರೋದು. ಮೂರನೇ ಮ್ಯಾಚ್ ಹೊಡೆದು ಹ್ಯಾಟ್ರಿಕ್ ಮ್ಯಾಚ್ ಗೆಲ್ಲಿ ನಾ ಬೆಂಗಳೂರು ಬುಲ್ಸ್ ಪಾಯಿಂಟ್ಸ್ ಟೇಬಲ್ ಒಳಗೆ ಮ್ಯಾಲೆ ಬರ್ತೀವಿ ಗೆದ್ದಷ್ಟು. ಸೊ ಇಷ್ಟೇ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ವಿಡಿಯೋ ಎಲ್ರಿಗೂ ನಮಸ್ಕಾರ.